ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಇವತ್ತು ನಮ್ಮ ಊರಿಗೆ ಹೋಗಿದ್ದೆ. ಸೊ ಹಾಗಾಗಿ ಊರಿಂದ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗ ಮಳೆಗಾಲ ಶುರು ಆಗ್ತಾಯಿದೆ ಅಲ್ವಾ, ಹಾಗಾಗಿ ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಹಸ್ರಿಗೆ. ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೆ. ನಮ್ಮ ಹಸು ಬೇರೆ ಕರು ಹಾಕಿತ್ತು. ಫಸ್ಟ್ ಟೈಮ್ ನಾನು ನೋಡಿದ್ದು. ಸುಮಾರು ಒಂದು ಇಪ್ಪತ್ತು ವರ್ಷ ಆಗಿತ್ತೇನೋ ನಾ ಚಿಕ್ಕವರಿದ್ದಾಗ ನಮ್ಮ ಮನೆಯಲ್ಲಿ ಹಸು ಕರು ಹಾಕಿದ್ದಿದ್ದು. ಅದಾದಮೇಲೆ ಇತ್ತೀಚಿನ ದಿನ ಇತ್ತೀಚಿನ ವರ್ಷಗಳಲ್ಲಿ ಕರು ಹಾಕಿದ್ದೇ ಇಲ್ಲ. ಹಸು ಏನೋ ಯಾವಾಗಲೂ ಸಾಕ್ತಾ ಇರ್ತಾರೆ, ಬಟ್ ಮರಿ ಹಾಕ್ಸಿರೋದು ಇದೇ ಫಸ್ಟ್ ಟೈಮು. ನಮಗಂತೂ ಫಸ್ಟ್ ಕೇಳಿದಾಗ ನಮ್ಮ ಮನೇಲಿ ಹಸು ಕರು ಹಾಕಿದೆ ಅಂತ ತುಂಬಾ ಖುಷಿಯಾಗಿತ್ತು. ಯಾಕಂದರೆ ತುಂಬ ವರ್ಷಗಳಾದಮೇಲೆ ಈ ಥರದ್ದೊಂದು ಸುದ್ದಿ ಕಿವಿಗೆ ಮುಟ್ಟಿದ್ದು, ಹಾಗಾಗಿ ತುಂಬಾ ಖುಷಿ ಆಯಿತು. ನಾವು ಹೋಗೋಕ್ಕಾಗಿರಲಿಲ್ಲ, ಇವಾಗ ಹೋಗಿದ್ನಲ್ಲ ಸರಿ ನೋಡಿ ಹಾಗೇ ಒಂದು ವೀಡಿಯೋನೂ ಮಾಡಿಕೊಂಡೆ. ಇದು ಹಸು ಬಂದು ಕರು ಅವರಮ್ಮ. ಆಲ್ಮೋಸ್ಟ್ ಇದನ್ನು ತಂದಾಗ್ಲೂ, ಈ ಹಸು ತಂದಾಗನೂ ಆ ಕರುಕ್ಕಿಂತ ಇನ್ನೊಂದು ಸ್ವಲ್ಪ ದೊಡ್ಡದಾಗಿತ್ತು ಅಷ್ಟೇ. ಒಂದು ಎರಡು ತಿಂಗಳು ಮೂರು ತಿಂಗಳು ಕರುನ ತೊಗೊಂಬಂದಿದ್ದು. ಈಗ ಇದೇ ದೊಡ್ಡದಾಗಿ ಒಂದು ಕರು ಹಾಕಿ ನಮ್ಮ ಮನೇಲಿ ಈಗ ಹಾಲು ಕೊಡ್ತಾ ಇರೋವಂಥದ್ದು. ಜಾಸ್ತಿ ಗಲೀಜು ಮಾಡ್ಕೊಂಡಿತ್ತು ಅಂತ ಹೇಳಿ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಸೇರಿ ನಮ್ಮ ಮನೆ ಹಿಂದೆಗಡೆನೆ ಕಟ್ಟಿ ಎಲ್ಲ ಮೈಯೆಲ್ಲ ತೊಳಿತಾಯಿದ್ರು. ಮತ್ತು ಸಂಜೆ ಇದು ಹಾಲು ಕರಿತಾ ಇರೋ ಅಂಥದ್ದು. ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಇಬ್ಬರು ಸೇರಿ ಹಾಲು ಕರೀತಾರೆ. ಯಾಕಂದರೆ ಅವ್ರಿಗೂ ಇವಾಗ ಸ್ವಲ್ಪ ವಯಸ್ಸಾಗಿದೆ ಅಲ್ವಾ, ಒಂದು ಆರು ಲೀಟ್ರ್ ಹಾಲು ಕೊಡುತ್ತೆ. ಹಾಗಾಗಿ ಒಬ್ಬರೇ ಕರಿಯೋಕ್ಕಾಗಲ್ಲ ಅದು ಅಂತಂದೇಳಿ ಆಲ್ಮೋಸ್ಟ್ ಯಾವಾಗಲೂ ಅಷ್ಟೇ ಇಬ್ಬರು ಹಾಲು ಕರೆದು ನಮ್ಮಪ್ಪ ಹೋಗಿ ಡೈರಿಗೆ ಕೊಟ್ಟು ಬರ್ತಾರೆ. ಮತ್ತು ಹಿಂದಿನ ವರ್ಷ ಹಾಕ್ದಂಗೆ ನಮ್ಮಮ್ಮ ಸ್ವಲ್ಪ ಎಲ್ಲ ಏನೇನೋ ಗಿಡಗಳೆಲ್ಲ ಹಾಕ್ಬಿಟ್ಟವ್ರೆ. ಇನ್ನು ಅಂದರೆ ಇವಾಗ ಸ್ಟಾರ್ಟಿಂಗ್ ಹಾಕಿರೋ ಅಂಥದ್ದು ತುಂಬ ಚಿಕ್ಕ ಚಿಕ್ಕದಾಗಿದೆ ಇವಾಗಲೇ ಅಲ್ವಾ, ಇನ್ನು ಮಳೆಗಾಲ ಇನ್ನೇನು ಶುರು ಆಗ್ತಾಯಿದೆ. ಸೊ ಹಾಗಾಗಿ ಒಂದು ಹತ್ತು ದಿನದ ಹಿಂದೆ ಇದೆಲ್ಲ ಹಾಕಿರೋದು. ಹಿಂದಿನ ವರ್ಷ ಏನು ಮಾಡಿದರು ಅಂದರೆ ಗೆಣಸು ಉಣಿದ್ರಲ್ವ, ಅದನ್ನು ನೆಲದಲ್ಲೇ ಉಣ್ಬಿಟ್ಟಿದ್ರಂತೆ. ಅದೇನು ಮಾಡಿಬಿಟ್ಟಿದೆ, ಗೆಣಸು ಕೊಟ್ಟಿದೆ, ಬಟ್ ಅದನ್ನು ಕೀಳೋದಕ್ಕೆ ತುಂಬಾ ಕಷ್ಟ ಆಯ್ತಂತೆ. ಹಾಗಾಗಿ ಈ ಸರಿ ಒಂದು ಸ್ವಲ್ಪ ಅದನ್ನು ದಿಬ್ಬ ಥರ ಕಟ್ಟಿಬಿಟ್ಟು ಸ್ವಲ್ಪ ಮಣ್ಣನ್ನು ಹೈಟ್ ಮಾಡಿ ಆ ಹೈಟ್ ಒಳಗಡೆ ಗೆಣಸನ್ನೆಲ್ಲ ಉಣಿದ್ದಾರೆ. ಆ ಹೈಟ್ ಇದಕ್ಕೇ ಸ್ವಲ್ಪ ಮೂಲಂಗಿ ಬೀಜ ಏನೋ ಸಿಕ್ಕಿದ್ವಂತೆ, ಅದನ್ನು ಉಣಿದ್ದಾರೆ. ಮಳೆ ಬರ್ತಾ ಇರೋದಕ್ಕೆ ಚೆನ್ನಾಗಿ ಅವು ಎಲ್ಲ ಹತ್ಕೊಂಡು ಇವಾಗ ತಾನೇ ಗಿಡಗಳಾಗಿದೆ ನೋಡಿ. ಈ ಥರ ಇರುತ್ತೆ ಗೆಣಸು ಬಳ್ಳಿ. ಇದು ಎಳ್ಳಿಕಾಯಿ ಗಿಡ. ಆಲ್ರೆಡಿ ನಾನು ಹಿಂದೆ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲೂ ಕೂಡ ತೋರಿಸಿದ್ದೀನಿ. ಅವಾಗೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಿತ್ತು, ಈಗೆಲ್ಲ ಚೆನ್ನಾಗಿ ದೊಡ್ಡ ದೊಡ್ಡದು ಮರಗಳೇ ಆಗಿಬಿಟ್ಟಿದೆ.
ನಮ್ಮ ಮನೇಲಿ ಊರಲ್ಲಿ ಇರೋದು ಅವರಿಬ್ಬರೇ. ಇಬ್ಬರೇ ಇದ್ರೂ ಎರಡು ಕುರಿಗಳಂತೆ, ಹಸು, ಕರು, ಮತ್ತು ವ್ಯವಸಾಯ ಪ್ರತಿಯೊಂದನ್ನು ಮೇಂಟೈನ್ ಮಾಡ್ಕೋತಾರೆ. ನಮ್ಮಮ್ಮ ನಮ್ಮಪ್ಪ ಹೆಂಗೆ ಅಂದರೆ, ಅಲ್ಲಿ ಫಸ್ಟ್ ಅದರಲ್ಲೂ ನಮ್ಮಮ್ಮ ಅವ್ರಿಗೆ ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು ಅಂದರೆ ಒಂದು ಚೂರು ಇಷ್ಟ ಆಗಲ್ಲ, ಏನಾದರೂ ಒಂದು ಮಾಡ್ತಾ ಇರಬೇಕು. ಮತ್ತು ಈ ಥರ ಸ್ವಲ್ಪ ಗಿಡಗಳದು ಹುಚ್ಚು ಜಾಸ್ತಿ. ಏನು ಒಂದು ಚಿಕ್ಕದೊಂದು ಯಾವುದಾನ ಒಂದು ಕಾಯಿ ಸಿಕ್ಕಿದ್ರೂ ಅಥವಾ ಒಂದು ಬೀಜ ಸಿಕ್ಕಿದ್ರೂ ಅದನ್ನು ತಂದು ಒಂದು ಪೇಪರ್ಗೆ ಮಣ್ಣು ತುಂಬಿಟ್ಟು ಅದರೊಳಗಡೆ ಆ ಬೀಜನ ಉಣಿ ಅದನ್ನು ಮೊಳಕೆ ಬರಿಸಿ ಗಿಡ ಆದಮೇಲೆ ಸುಮಾರು ದಿನ ಅದನ್ನು ಬೆಳೆಸ್ಬಿಟ್ಟು ಎಲ್ಲಾದರೂ ಉಣ್ತಾರೆ. ಇಲ್ಲಾಂದರೆ ನನಗೆ ಹೇಳ್ತಾರೆ. ನಮ್ಮದು ನಮ್ಮ ಮನೆಯವ್ರ ಊರಲ್ಲಿ ತೋಟ ಇದೆಯಲ್ವ, ಸೊ ಅಲ್ಲಿಗಾದ್ರೂ ತೊಗೊಂಡೋಗಿ ಉಣ್ಲಿ ಅಂತ ಏನಾದರೂ ಈ ಥರದ್ದು ಮಾಡ್ತಾನೆ ಇರ್ತಾರೆ. ಸುಮ್ಮನೆ ಅಂತೂ ಇರೋದಿಲ್ಲ ಅವರು. ಇಲ್ಲಿ ನೋಡ್ತಾ ಇರ್ಬೋದು, ಪಪ್ಪಾಯ ಎಲ್ಲ ಹಣ್ಣಾಗಿ ಹಣ್ಣಿಗೆ ಬಂದಿದೆ. ಬಟ್ ಅದು ಇನ್ನೂ ಈಗಲೇ ಕಿತ್ತರೆ ಬೇಗ ಹಣ್ಣಾಗಲ್ಲ, ಅದು ಮರದಲ್ಲೇ ಒಂದು ಸ್ವಲ್ಪ ಹಣ್ಣಾಗಬೇಕು. ಹಾಗಾಗಿ ಹಾಗೇನೆ ಬಿಟ್ಟಿದ್ದಾರೆ. ಗೊತ್ತಿಲ್ಲ ಅದು ಲಾಸ್ಟ್ಗೆ ಯಾರಿಗೆ ಅದೃಷ್ಟ ಇರುತ್ತೋ ಅವ್ರ ಪಾಲಾಗುತ್ತೆ. ಯಾಕಂದರೆ ರೋಡ್ ಸೈಡ್ಗೆ ಅದೆಲ್ಲ ಗಿಡಗಳಿರೋದ್ರಿಂದ ಯಾರಾದರೂ ಕಿತ್ಕೊಂಡು ಹೋಗ್ಬೋದು, ಹೇಳೋಕ್ಕಾಗಲ್ಲ. ನೋಡಿ, ಇದೇನೆ ಗೆಣಸು ಬಳ್ಳಿ. ಅದು ಇದು ಹಿಂದಿನ ವರ್ಷ ಹಾಕಿದ್ದಿದ್ದು. ಸಂಕ್ರಾಂತಿಗೆ ಹತ್ತತ್ರ ಒಂದು ಮೂರು ಕೆ ಜಿ ಗೆಣಸು ಸಿಕ್ಕಿತ್ತಂತೆ ಇಷ್ಟು ಬಳ್ಳಿ ಒಳಗೆ. ಚೆನ್ನಾಗಿ ದಪ್ಪ ದಪ್ಪಕ್ಕಾಗಿತ್ತಂತೆ. ಬಟ್ ಅದು ಕಿತ್ಕೊಳೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತಂತೆ. ಯಾಕಂದರೆ ಅದು ಏನು ಹೈಟ್ ಗೀಟ್ ಏನು ಮಾಡಿಲ್ಲ, ನೆಲದೊಳಗಡೆ ಹೋಗ್ಬಿಟ್ಟಿತ್ತಂತೆ ಎಲ್ಲ. ಒಂದಷ್ಟು ಬಳ್ಳಿನೆಲ್ಲ ಕಿತ್ತಾಕಿ ಆಮೇಲೆ ನಮ್ಮಪ್ಪ ಗುದ್ಲಿ ತೊಗೊಂಡು ಅದನ್ನು ಸ್ವಲ್ಪ ಅಗ್ದಿದ್ರಂತೆ. ಅಗ್ದು ಎಲ್ಲ ತೆಗೆದಿದ್ದಕ್ಕೆ ಒಂದು ಮೂರು ಕೆ ಜಿ ಅಷ್ಟು ಸಿಕ್ಕಿತ್ತಂತೆ. ಇನ್ನೂ ಮಿಕ್ಕಿರೋವಂಥ ಬಳ್ಳಿ ಹಂಗೆ ಮಳೆ ಈ ಈ ಸರಿ ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಮಳೆ ಬರ್ತಾನೇ ಇದೆ, ಹಾಗಾಗಿ ಅದು ಒಣಗಿಲ್ಲ, ಮತ್ತೆ ಎಲ್ಲ ಚಿಗುರ್ಕೊಂಡಿದೆ. ಮತ್ತು ಇದು ಸೊಪ್ಪು ಹಾಕಿರೋ ಅಂಥದ್ದು ನಮ್ಮಮ್ಮ ಚಕೋತ ಮತ್ತು ಅರಿವೆ ಸೊಪ್ಪು ಬೀಜ ಎರಡು ಹಾಕಿದರೆ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹುಟ್ಕೊಂಡ್ಬಿಟ್ಟಿದೆ. ಯಾಕಂದರೆ ಬೇಸಿಗೆ ಟೈಮಲ್ಲಿ ಅರ್ಜೆಂಟ್ಗೆ ಸೊಪ್ಪೆಲ್ಲ ಏನು ಹೊಲದಲ್ಲಿ ಸಿಗಲ್ವಲ್ಲ, ಹಾಗಾಗಿ ಮನೆ ಹಿಂದೆಗಡೆನೇ ಈ ರೀತಿ ಹಾಕ್ಕೊಂಡಿದ್ರಂತೆ. ಮತ್ತು ಬದನೆ ಗಿಡ, ಮೆಣ್ಸು ಮೆಣಸಿನ್ಕಾಯಿ ಗಿಡ ಎಲ್ಲ ಹಾಕಿದ್ದಾರೆ. ಬಟ್ ಇನ್ನು ಎಲ್ಲ ಚಿಕ್ಕ ಚಿಕ್ಕದಿದೆ. ಆಲ್ಮೋಸ್ಟ್ ಇನ್ನೊಂದು ತಿಂಗಳು ಬಿಟ್ಟರೆ ಸ್ವಲ್ಪ ಚೆನ್ನಾಗಿ ಎಲ್ಲ ದೊಡ್ಡ ದೊಡ್ಡದಾಗುತ್ತೆ. ಆವಾಗ ಕೂಡ ಆದರೆ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಇದನ್ನೆಲ್ಲ ಸ್ವಲ್ಪ ವೀಡಿಯೋನ ಮಾಡಿಕೊಂಡು ಆಮೇಲೆ ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಮಾಡ್ಕೋತಾ ಇದ್ವಿ ನಾನು ನಮ್ಮಮ್ಮ ಇಬ್ಬರು ಸೇರಿ. ಇನ್ನೇನು ಮಳೆಗಾಲ ಶುರುವಾಯ್ತಲ್ವ, ಇನ್ನೊಂದು ಅಮ್ಮಮ್ಮ ಅಂದರೆ ಇನ್ನೊಂದು ಹತ್ತು ದಿನ ಬಿಟ್ಕೊಂಡು ಕಡಲೆ ಬೀಜ ಹೊಲಕ್ಕೆ ಹಾಕಬೇಕು. ಸೊ ಹಾಗಾಗಿ ನಮ್ಮಮ್ಮ ಕಡಲೆ ಬೀಜ ಎಲ್ಲ ಜರಡಿ ಮಾಡ್ತಾಯಿದ್ರು.
ಆ ಜರಡಿ ಮಾಡಿರೋ ಅಂಥದ್ದನ್ನು ಒಂದು ಕಡೆ ಒಯ್ತಾರೆ. ಅಂದರೆ ದ ಈ ಥರ ದಪ್ಪ ದಪ್ಪ ಇರುತ್ತೆ ಕಡಲೆ ಬೀಜ. ಇದನ್ನು ಮತ್ತೆ ಸ್ವಲ್ಪ ಆಯ್ಬೇಕು. ಕೆಟ್ಟಿರೋ ಅಂಥದ್ದು ಮತ್ತು ಇವು ಒಡಕಾಗಿರುತ್ತಲ್ವ, ಆ ಥರದ್ದೆಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮತ್ತೆ ಸಪ್ರೇಟ್ ಮಾಡ್ಕೋಬೇಕು. ನಮ್ಮಮ್ಮ ಜರಡಿ ಹಿಡಿದು ಈ ಕಡೆ ಒಯ್ತಾಯಿದ್ರು. ನಾನು ನನಗಾದಷ್ಟು ಒಂದು ಸ್ವಲ್ಪ ಎಲ್ಲ ಆಯ್ದು ಕೊಡ್ತಾಯಿದ್ದೆ. ತೋರಿಸ್ತೀನಿ ನೋಡಿ ಈಗ ಯಾವ ಥರ ಅದು ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೋಬೇಕು ಅಂತ. ಆ್ಯಕ್ಚುಲಿ ಇದೆಲ್ಲ ತುಂಬಾ ಒಂಥರ ಪ್ರೋಸೆಸ್ ಇರುತ್ತೆ ಕೆಲಸ. ಕಡಲೆಕಾಯಿ ಸುಲಿಬೇಕು, ಮತ್ತು ಅದನ್ನೆಲ್ಲ ಜರಡಿ ಮಾಡಬೇಕು, ಕಾಯಿ ದಪ್ಪದೆಲ್ಲ ಒಂದು ಕಡೆ ಆಯಬೇಕು, ಚಿಕ್ಕದೆಲ್ಲ ಒಂದು ಕಡೆ ಬಿಡಬೇಕು. ನಿಜವಾಗ್ಲೂ ಸಖತ್ತು ಪೇಷನ್ಸ್ ಬೇಕು ಊರಲ್ಲಿ ಹೊಲದ ಕೆಲಸ ಮಾಡೋದಕ್ಕೆ. ನಾವು ಯಾವತ್ತೂ ಅಪರೂಪಕ್ಕೆ ಒಂದಿನ ಮಾಡೋದಕ್ಕೇ ಒಂಥರ ಅಯ್ಯಪ್ಪ ಇಷ್ಟೊಂದೆಲ್ಲ ಮಾಡಬೇಕಾ ಅಂತ ಅನ್ನಿಸ್ಬಿಡುತ್ತೆ. ನೋಡಿ, ಈ ಥರ ಕೆಟ್ಟಿರೋ ಅಂಥದ್ದು ಎಲ್ಲ ಸಪ್ರೇಟ್ ಆಯ್ದು ಇಟ್ಟು ಇಡಬೇಕಾಗತ್ತೆ. ಇಲ್ಲಿ ನಾನು ಕಡಲೆ ಬೀಜ ಆಯ್ತಾಯಿದ್ರೆ ನಮ್ಮ ಹ್ಯಾಪಿ ಅಂತೂ ಅದಕ್ಕೆ ಬಿಡ್ತಾನೇ ಇಲ್ಲ, ಯಾವಾಗಲೂ ಬಗಳ್ತಾ ಇರೋನು. ಅವನಿಗೆ ಹೆಂಗೆ ಅಂದರೆ ಬಿಚ್ಚಿಬಿಡಬೇಕು. ನಾವು ಕಟ್ಟಾಕಿ ಅದು ರೂಢಿ ಮಾಡಿಲ್ಲ. ಇಲ್ಲಿ ಕಟ್ಟಿದ್ದೆ ಅಲ್ವಾ, ಇಲ್ಲಾಂದರೆ ಹೋಗ್ಬಿಟ್ಟು ಆ ಕಡಲೆ ಬೀಜ ಎಲ್ಲ ತಿಂದಾಕ್ಬಿಡೋನು. ಅದಕ್ಕೆ ಹುಷಾರಿಲ್ದಂಗೆ ಆದರೆ ಆಯಿತು ಅಂತ ಕಟ್ಟಿದ್ದೆ. ಹಾಗಾಗಿ ಮಧ್ಯ ಮಧ್ಯ ಬಂದು ಈ ರೀತಿ ತೊಂದರೆ ಕೊಡ್ತಾಯಿದ್ದ. ಯಾಕಂದರೆ ಅವನ ಕಡೆಗೆ ಒಂದು ಸ್ವಲ್ಪ ಫೋಕಸ್ ಇರಬೇಕು ಅವ್ನಿಗೆ ಯಾವಾಗಲೂ ಅಷ್ಟೇ. ಅವನ್ನ ಮಾತಾಡಿಸ್ದಾಗ ನಾವೇನಾದರೂ ಒಂದೇ ಸಮ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಕೊಂಬಿಟ್ರೆ ಅವನಿಗೆ ಕೋಪ ಬಂದುಬಿಡುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಅವನ್ನ ಮಾತಾಡಿಸ್ಬೇಕಾಗಿತ್ತು. ಇದು ಇವತ್ತಿನ ನಮ್ಮೂರಿಂದು ವಿಡಿಯೋ. ಸ್ನೇಹಿತರೆ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.